ನಮಸ್ಕಾರ ಗೆಳತಿಯರೇ, ಇವತ್ತು ಗುರುವಾರ ಐತಿ, ತಾರೀಖು 21 ನವೆಂಬರ್ 2024. ಭಾಳ ದಿವಸದ ನಂತರ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಮನಿ ಪೇಂಟ್ ಕೆಲಸ ನಡೆದಿತ್ತು, ಹಿಂಗಾಗಿ ಯಾವುದೇ ವಿಡಿಯೋಸ್ಗಳನ್ನು ಮಾಡೋಕ್ಕಾಗಲಿಲ್ಲ. ಅದ್ರ ಜೊತೆಗೆ ದೀಪಾವಳಿಗೆ ನಮ್ಮ ಮನೆ ಒಳಗೆ ದೀಪ ಇರ್ತಾವೆ 5 ದಿವ್ಸದ ತನಕ, ಹಿಂಗಾಗಿ ಅದೇ ಕೆಲಸದೊಳಗೆ ಯಾವುದೇ ವಿಡಿಯೋಸ್ಗಳನ್ನು ಮಾಡೋಕ್ಕಾಗಲಿಲ್ಲ. ಚಿಕ್ಕ ಚಿಕ್ಕ ವಿಡಿಯೋಸ್ಗಳನ್ನು ಮಾಡೀನಿ ದೀಪಾವಳಿ ಟೈಮಲ್ಲಿ ಮತ್ತು ಪೇಂಟ್ದು ಕೆಲಸದ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿರಿ ಅಂತ ಅಂದ್ಕೊತೀನಿ. ಇನ್ನೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಅದ್ರ ಜೊತೆಗೆ ಅಕ್ಟೋಬರ್ ತಿಂಗಳ ಒಳಗನೆ ಫ್ಯಾಮ್ಲಿ ಫಂಕ್ಷನ್ ಕೂಡ ಬಂತು, ಅಲ್ಲಿನೂ ಅಟೆಂಡ್ ಮಾಡಬೇಕಾಗಿತ್ತು. ಹೀಗಾಗಿ ಅದರೊಳಗೆ 2-3 ದಿವಸ ಹೋಯಿತು, ಅವಾಗನೂ ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೆ ಫ್ಯಾಮ್ಲಿ ಫಂಕ್ಷನ್ದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನನ್ನ ಚಾನಲ್ದೊಳಗೆ. ಶಾಲ್ ಹೊದಿಸುವ ಮತ್ತು ಊಟಗಿರಣಿ ಪ್ರೋಗ್ರಾಮ್ ಇತ್ತು, ಅದರದ್ದು ವಿಡಿಯೋ ಮಾಡಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡೀನಿ. ನೀವು ಆ ವಿಡಿಯೋವನ್ನು ನೋಡ್ಬೇಕಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ವಿಡಿಯೋವನ್ನು ನೋಡ್ಬೋದು.
ಸೂಟಿ ಎಲ್ಲ ಮುಗಿದು ಹುಡುಗರ್ದು ಸ್ಕೂಲ್ ಮತ್ತೆ ಸ್ಟಾರ್ಟ್ ಆಗ್ಯಾವು. ಸ್ಟಾರ್ಟ್ ಆಗೇನೆ ಮತ್ತು ಒಂದು 8-10 ದಿವಸ ಆಯಿತು. ದೀಪಾವಳಿ ಸೂಟಿನೂ ಮುಗೀತು, ದಸರಾ ಸೂಟಿನೂ ಮುಗೀತು. ಹುಡುಗರು ಸ್ಕೂಲಿನ ಸಂಬಂಧ ನಾನು ಅಲಸಂದಿ ಕಾಳು ಪಲ್ಯ ಮಾಡಾಕ್ತೀನಿ. ಅದ್ರ ಜೊತೆಗೆ ಇವತ್ತು ಬೆಂಡೆಕಾಯಿ ಪಲ್ಯನೂ ಕೂಡ ಮಾಡ್ತೀನಿ. ಅಲಸಂದಿ ಕಾಳು ಪಲ್ಯ ಪೂರ್ತಿಯಾಗಿ ರೆಡಿ ಆಗೈತಿ. ಈ ಬೆಂಡೆಕಾಯಿ ಪಲ್ಯ ಮಾಡೋಕ್ಕಿಂತ ಮುಂಚೆ ನಾವು ಹಿಂದಿನ ದಿವಸನೇ ತೊಳೆದು ಒಣಗಿಸಿಟ್ವಿ ಅಂತಂದ್ರೆ ಮರುದಿವ್ಸ ಬೆಳಿಗ್ಗೆ ಮಾಡಬೇಕಾಗಿದ್ದಾಗ ಬೇಯಿಸ್ತಿರ್ತೀವಲ್ಲ, ಎಣ್ಣೆ ಒಳಗೆ ಬೇಯಿಸೋ ಹೊತ್ನ್ಯಾಗ ಅಷ್ಟು ಜಿಗಟ್ ಜಿಗಟ್ ಬರಲ್ಲ ಬೆಂಡೆಕಾಯಿ ಪಲ್ಯದ್ದು. ನಾನಂತ್ರೂ ಹಿಂದಿನ ದಿವಸನೇ ತೊಳೆದಿಟ್ಟಿರ್ತೀನಿ. ಇಲ್ಲಾಂದ್ರೆ ತೊಳೆದಿಟ್ಮೇಲೆ ಪೂರ್ತಿ ಒಣಗಿದಾದ್ಮೇಲೆ ಪಲ್ಯ ಮಾಡ್ತೀನಿ. 1 ಗಂಟೆನಾದರೂ ಬಿಡಬೇಕಾಗ್ತೈತಿ ಪೂರ್ತಿಯಾಗಿ ಒಣಗಬೇಕು ಅಂತಂದ್ರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಒಂದು ಬಿಳಿ ಬಟ್ಟೆ ಒಳಗೆ ಒರೆಸಿ ಒರೆಸಿ ಕೂಡ ಕಟ್ ಮಾಡ್ಕೋತಾರೆ. ಅಷ್ಟೆಲ್ಲ ನಮ್ಗೆ ಟೈಮ್ ಇರೋಂಗಿಲ್ಲ. ತೊಳೆದಿಟ್ಟು ಆಮೇಲೆ ಒಣಗಿದಾದ್ಮೇಲೆ ನಾನು ಪಲ್ಯಗೆ ಸಣ್ಣಗೆ ಕಟ್ ಮಾಡ್ಕೋತೀನಿ. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಂಡೆಕಾಯಿ ಬೇಯಿಸ್ಬೇಕಾದ್ರೆ ಲಿಂಬೆಹಣ್ಣು ಸ್ವಲ್ಪ ಹಿಂಡ್ಕೋತಾರೆ. ಅವಾಗಲೂ ಕೂಡ ಜಿಗಿಟು ಇಷ್ಟು ಬರಲ್ಲ, ಜಾಸ್ತಿ ಬರಲ್ಲ ಅಂತಂತಾರೆ. ಆದರೆ ಡ್ರೈ ಮಾಡಿ ನಾವು ಒಣಗಿಸ್ಬಿಟ್ಟು ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಜಾಸ್ತಿ ಜಿಗಟು ಬರೋಂಗಿಲ್ಲ, 1 ನಿಮಿಷ ಅಷ್ಟೇ ಇರ್ತೈತಿ, ಜಲ್ದಿನೇ ಹೋಗ್ಬಿಡ್ತೈತಿ. ಮತ್ತು ನೀರಿನ ಅಂಶ ಇತ್ತಂದ್ರೂ ಕೂಡ ಜಿಗಟು ಜಾಸ್ತಿ ಬರ್ತೈತಿ. ಅದಕ್ಕೋಸ್ಕರನೇ ಡ್ರೈ ಮಾಡಿ ನಾವು ಬೇಯಿಸ್ಕೋಬೇಕು. ಇದಕ್ಕೆ ಉಪ್ಪು, ಖಾರ, ಅರ್ಶಿಣ ಪುಡಿ ಎಲ್ಲ ಹಾಕ್ಕೊಂಡು ಕಲಿಸ್ಕೊಳಕ್ತೀನಿ. ಇದ್ರ ಜೊತೆಗೆ ಒಂದು ಅರ್ಧದಷ್ಟು ಟೊಮೆಟೊ ಹಾಕ್ಕೊಂಡಿನಿ, ಈರುಳ್ಳಿನೂ ಕೂಡ ಹಾಕೋಬೋದು. ಇವತ್ತಿನ ನಮ್ಮ ಮೆನು ಒಳಗೆ ಅಲಸಂದಿ ಕಾಳು ಪಲ್ಯ, ಬೆಂಡೆಕಾಯಿ ಪಲ್ಯ ಪೂರ್ತಿಯಾಗಿ ರೆಡಿ ಆಗೈತಿ. ಇದ್ರ ಜೊತೆಗೆ ಜೀರಾ ರೈಸ್, ಹಾಗೆ ಚಪಾತಿ ರೊಟ್ಟಿನೂ ನಡ್ದಾವ್ರಿ. ಈಗೆಲ್ಲ ಪೂರ್ತಿ ಅಡುಗೆ ರೆಡಿ ಆಗೈತಿ. ನನ್ನ ಮೊದಲಿನ ವ್ಲಾಗ್ ನೋಡಿದವ್ರಿಗೆ ಗೊತ್ತೈತಿ, ನಮ್ಮ ಮನ್ಯಾಗ ಜಾಸ್ತಿ ಬೆಳಿಗ್ಗೆ ನಾಷ್ಟಕ್ಕಿಂತಲೂ ಅಡುಗೆನೇ ಮಾಡಿಬಿಡ್ತೀವಿ. ಯಾವಾಗಾರು ಒಮ್ಮೆ ನಾಷ್ಟನೂ ಕೂಡ ಮಾಡ್ತೀವಿ, ಇಡ್ಲಿ, ದೋಸೆ, ಪಡ್ಡ ಈ ಥರ ಮಾಡ್ತೀವಿ. ಆದ್ರೂ ಜಾಸ್ತಿ ರೊಟ್ಟಿ, ಪಲ್ಯ, ಚಪಾತಿ, ಅನ್ನ, ಸಾರು ಬೆಳಿಗ್ಗೆನೇ ಮಾಡಿಬಿಡ್ತೀವಿ. ಈಗ ನಮ್ಮ ಮೆನು ಒಳಗೆ ನೋಡ್ರಿ, ಬೆಂಡೆಕಾಯಿ ಪಲ್ಯ ರೆಡಿ ಆಗೈತಿ. ಇದ್ರ ಜೊತೆಗೆ ಅಲಸಂದಿ ಕಾಳು, ಬಿಸಿ ರೊಟ್ಟಿ, ಹಿಂಡಿ, ಮೊಸರು ಇವೆಲ್ಲ ವೆಜಿಟೇಬಲ್ಸ್ಗಳನ್ನು ನಾವು ಜಾಸ್ತಿ ಉಣ್ಣೋದ್ರಿಂದ, ಕಾಳು ಪಲ್ಯ ಮತ್ತು ಕಾಯಿಪಲ್ಯಗಳನ್ನು ಉಣ್ಣೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೆಚ್ಚು ಫೈಬರ್ ಸಿಗ್ತೈತಿ ಮತ್ತು ಪ್ರೋಟೀನ್ ಸಿಗ್ತೈತಿ. ಮತ್ತು ಜಾಸ್ತಿ ಬಿಸಿ ರೊಟ್ಟಿ ಉಣ್ಣೋದ್ರಿಂದನೂ ಕೂಡ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದು ಒಂಥರ ಖಾನಾವಳಿ ಒಳಗೆ ಕೊಡ್ತಾರಲ್ಲ ತಾಟ್, ಅದೇ ರೀತಿಯೇ ಎರಡು ಥರ ಪಲ್ಯ, ರೊಟ್ಟಿ, ಹಿಂಡಿ, ಮೊಸರು ಮತ್ತು ಈಗ ಸೌತೆಕಾಯಿ, ಗಜ್ರಿ, ಟೊಮೆಟೊ ಇಟ್ವಂದ್ರೆ ಖಾನಾವಳಿ ತಾಟೆ ರೆಡಿಯಾಗಿ ಬಿಡ್ತೈತಿ. ನಮ್ಮ ಈ ಮನೆಯ ತಾಲಿ ನೋಡಿ ನಿಮಗೆ ಏನು ಅನ್ನಿಸ್ತು ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಹಾಗೂ ನಿಮ್ಮ ಮನೆ ಒಳಗೆ ಬೆಳಿಗ್ಗೆ ಏನೇನು ಮಾಡ್ತೀರಿ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇಷ್ಟೆಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಮತ್ತು ನಂದು ಇವತ್ತು ಉಪವಾಸ ಇರೋದ್ರಿಂದ ಒಮ್ಮೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳಕ್ತೀನಿ.
ಒಮ್ಮೆ ಮಧ್ಯಾಹ್ನ ಊಟ ಮಾಡಿಬಿಡ್ತೀನಿ ಒಪ್ಪತ್ತಿದ್ದಾಗ. ಇವತ್ತು ಗುರುವಾರ ದಾನಮ್ಮನ ದಿನ ಅಂಥೇಳಿ ಅದಕ್ಕೋಸ್ಕರ ಕೋಸಂಬರಿ ಮಾಡ್ಕೊಳಕ್ತಿದ್ದೆ. ಅದ್ರ ಜೊತೆಗೆ ನಾಳೆ ನಾವು ದೋಸೆ ಮಾಡ್ಬೇಕು ಅಂದ್ಕೊಂಡೀವಿ, ಅದನ್ನು ಕೂಡ ನೆನೆ ಹಾಕಿಟ್ಟಿವಿ, ರೆಡಿ ಮಾಡಿಟ್ಟಿವಿ. ಮತ್ತು ನಮ್ಮ ಮನ್ಯಾಗ ಮಾಡುವಂತಹ ದೋಸೆ ಪಡ್ಗಳಿಗೆ ಏನೇನು ಹಾಕ್ತೀವಿ ಅನ್ನೋದನ್ನು ಕೂಡ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಅಂದಿದ್ದೆ. ಅದು ಇನ್ನೊಂದು ಸ್ವಲ್ಪ ಅರ್ಧಂಬರ್ಧ ಐತಿ ವಿಡಿಯೋ, ಅದನ್ನು ಪೂರ್ತಿಯಾಗಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಈ ಕೋಸಂಬರಿ ಒಳಗೆ ನಾನು ಯಾವಾಗ್ಲೂ ಸ್ವಲ್ಪ ಹವೇಜ್ ಪುಡಿ ಸೇರಿಸ್ತೀನಿ, ಟೇಸ್ಟ್ ಭಾಳ ಚಂದ ಆಗ್ತೈತಿ ನೋಡ್ರಿ, ಭಾರಿ ಟೇಸ್ಟ್ ಬರ್ತೈತಿ ಕೋಸಂಬರಿಗೆ. ಸ್ವಲ್ಪ ಉಪ್ಪು, ಮೊಸರು ಬೇಕಿದ್ರೆ ನೀವು ಮೆಣಸಿಕಾಯನ್ನು ಸಣ್ಣದಾಗಿ ಹೆರ್ಚ್ಕೋಬೋದು. ನಾನು ಈ ಕೋಸಂಬರಿಗೆ ಉಳ್ಳಾಗಡ್ಡಿ, ಟೊಮೆಟೊ, ಸೌತೆಕಾಯಿ, ಕೊತ್ತಂಬರಿ, ಹವೇಜ್ ಪುಡಿ, ಉಪ್ಪು ಮತ್ತು ಮೊಸರು ಹಾಕಿ ಕಲಸಿಟ್ಟಿನಿ. ಇದ್ರ ಜೊತೆಗೆ ಸಣ್ಣದಾಗಿ ಹೆರ್ಚಿರುವಂತಹ ಮೆಣಸಿಕಾಯಿ ಇದ್ರೂ ಕೂಡ ಟೇಸ್ಟ್ ಬರ್ತೈತಿ. ಪೂರ್ತಿ ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೇಕು ಮೆಣಸಿಕಾಯಿನ. ಮತ್ತು ಆಲ್ರೆಡಿ ನನ್ನ ಚಾನೆಲ್ನೊಳಗೆ ಮೂಲಂಗಿ ಕೋಸಂಬರಿ ರೆಸಿಪಿಯನ್ನು ಕೂಡ ಅಪ್ಲೋಡ್ ಮಾಡೀನಿ, ಅದು ಕೂಡ ಭಾರಿ ಟೇಸ್ಟ್ ಆಗ್ತೈತಿ ಮತ್ತು ಆರೋಗ್ಯಕ್ಕಂತೂ ಭಾಳ ಒಳ್ಳೆಯದು ಮೂಲಂಗಿ. ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮೂಲಂಗಿ ಒಳಗೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಊಟದ ಜೊತೆಗೆ ತುಂಬಾ ಟೇಸ್ಟ್ ಹತ್ತೈತಿ. ಆ ವಿಡಿಯೋವನ್ನು ಪೂರ್ತಿಯಾಗಿ ನೀವು ನೋಡಬೇಕು ಅಂತಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿನಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಮತ್ತು ಥಂಬ್ನೇಲ್ನ ಪಿಕ್ಚರನ್ನು ನಿಮ್ಗೆ ಶೇರ್ ಮಾಡೀನಿ ನೋಡಿರಿ ಸೈಡಲ್ಲಿ. ಈ ಥರದ ಥಂಬ್ನೇಲ್ ಬರ್ತೈತಿ. ಕೋಸಂಬರಿ, ಬೆಂಡೆಕಾಯಿ ಪಲ್ಯ, ಅಲಸಂದಿ ಕಾಳು ಪಲ್ಯ, ಹಿಂಡಿ, ಮೊಸರು, ಈ ಥರದ ಊಟ ನಿಮಗೆ ಎಲ್ಲೇ 5 ಸ್ಟಾರ್ ಹೋಟೆಲ್ನಾಗ ಹೋದ್ರೂ ನಿಮಗೆ ಈ ಥರದ ಊಟ ಕೊಡೋಂಗಿಲ್ಲ. ಎಷ್ಟೇ ರೊಕ್ಕ ಕೊಡ್ತೀನಂದ್ರೂ ಕೊಡೋಂಗಿಲ್ಲ. ಆದಷ್ಟು ನಾವು ಮನೆ ಫುಡ್ಡನ್ನೇ ಪ್ರಿಪೇರ್ ಮಾಡೋದು ಭಾಳ ಒಳ್ಳೆಯದು. ಯಾವಾಗಾದರೂ ಒಮ್ಮೆ ಏನನ್ಸಲ್ಲ, 15 ದಿವ್ಸಕ್ಕೊಮ್ಮೆ ಅಥವಾ ತಿಂಗಳಲ್ಲಿ 2-3 ಸರ್ತಿ ಆದ್ರೂ ಏನನ್ಸಲ್ಲ. ದಿವಸ ಅದಕ್ಕೆ ಎಡಿಕ್ಟ್ ಆಗಬಾರ್ದು ನಾವು. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಂತೂ ಜಾಸ್ತಿ ಮನೆಯೊಳಗಿನ ಫುಡ್ಡೇ ಪ್ರಿಪೇರ್ ಮಾಡ್ತೀವಿ. ಅದರೊಳಗೆ ಏನೇ ಸ್ನ್ಯಾಕ್ಸ್ ಮಾಡಿದ್ದಿದ್ರು ಆಲ್ಮೋಸ್ಟ್ ಮನೆಯಲ್ಲಿನೇ ರೆಡಿ ಮಾಡಿ ತಿಂತೀವಿ. ನೆಕ್ಸ್ಟ್ ಊಟ ಆದಮೇಲೆ ಈಗ ನಾನು ಮ್ಯಾಲೆ ಬಂದೀನಿ. ಮೊನ್ನೆ ವಿಡಿಯೋ ಒಳಗೆ, ಲಾಸ್ಟ್ ವಿಡಿಯೋ ಒಳಗೆ ನಿಮಗೆ ತೋರಿಸಿದ್ದೆ ನಾನು ಆನ್ಲೈನ್ ಪರ್ಚೇಸ್ ಮಾಡಿರುವಂತಹ ನೆಕ್ಲೆಸ್ಗಳನ್ನು ವಿಯರ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋ ಮಾಡಾಕ್ತೀನಿ. ಎಲ್ಲ ನೆಕ್ಲೆಸ್ಗಳ ಸ್ಯಾರಿ ಜೊತೆ ವಿಡಿಯೋ ಮಾಡಿದ್ದನ್ನು ನೀವು ಇನ್ನೊಂದು ವಿಡಿಯೋದಲ್ಲಿ ನೋಡ್ತೀರಿ. ಇದು ಫುಲ್ ಲೆಂಗ್ದಿ ಆಗಿಬಿಡ್ತೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಅದ್ರ ಜೊತೆಗೆ ನನಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.